ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣನು ದ್ವಾರಕೆಗೆ ಹೋಗುವಾಗ, ಹಿಂತಿರುಗಿ ಹೋಗುವಾಗ ಯುಧಿಷ್ಠಿರಾದಿಗಳು ಅವನಿಗೆ ತಾವೇ ಸಾರಥ್ಯವನ್ನು ಮಾಡಿದುದು. ಅರ್ಧ ಯೋಜನದವರೆಗೆ ಹೋದ ಮೇಲೆ ಕೃಷ್ಣಾಜ್ಞೆಯಿಂದ ಪಾಂಡವರು ಹಿಂತಿರುಗಿದುದು ಎಂಬ ದ್ವಿತೀಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಲೋಕಪೂಜ್ಯನಾದ ಶ್ರೀಕೃಷ್ಣನು ತನ್ನಲ್ಲಿ ಸಾಧಾರಣ ವಿಶ್ವಾಸವುಳ್ಳ ಪಾಂಡವರಿಂದ ಉಪಚರಿಸಲ್ಪಡುತ್ತಾ ಅವರ ವಾಸಸ್ಥಳವಾದ ಖಾಂಡವ ಪ್ರಸ್ಥದಲ್ಲಿಯೇ ಕೆಲವು ಕಾಲದವರೆಗೆ ಸುಖವಾಗಿರುತ್ತಿದ್ದನು. ಆಮೇಲೆ ಅವನಿಗೆ ತನ್ನ ತಂದೆಯನ್ನು ನೋಡಬೇಕೆಂಬ ಆತುರವು ಹುಟ್ಟಿತು. ಒಡನೆಯೇ ದ್ವಾರಕೆಗೆ ಹೋಗಲು ನಿಶ್ಚಯ ಮಾಡಿದನು. ಅದಕ್ಕಾಗಿ ಧರ್ಮರಾಜನ ಅನುಮತಿಯನ್ನು ಪಡೆದು ಅತ್ತೆಯಾದ ಕುಂತಿಯನ್ನು ಕಾಣಬೇಕೆಂದು ಅವಳಿದ್ದಲ್ಲಿಗೆ ಬಂದು ಅವಳ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಕುಂತಿಯು ಕೃಷ್ಣನನ್ನು ಪುತ್ರ ಪ್ರೇಮದಿಂದ ಅಪ್ಪಿಕೊಂಡು ಅವನ ತಲೆಯನ್ನು ಆಘ್ರಾಣಿಸಿ ಅವನನ್ನು ಕಳುಹಿಸಿಕೊಟ್ಟಳು. ಅಲ್ಲಿಂದ ಕೃಷ್ಣನು ತನ್ನ ತಂಗಿಯಾದ ಸುಭದ್ರೆಯನ್ನು ನೋಡುವುದಕ್ಕಾಗಿ ಬಂದನು. ಅವಳನ್ನು ಕಂಡೊಡನೆ ಕೃಷ್ಣನಿಗೆ ಪ್ರೀತಿಯಿಂದ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಳುಕುತ್ತಿರಲು ಅವಳಿಗೆ ಹಿತವಾಗಿಯೂ ಮಿತವಾಗಿಯೂ ಅರ್ಥವತ್ತಾಗಿಯೂ ಇರುವ ಕೆಲವು ಹಿತವಾದಗಳನ್ನು ನುಡಿದನು. ಅವಳು ತನ್ನ ಕಡೆಯವರಿಗೆ ಹೇಳಬೇಕಾದ ಪ್ರಿಯ ಸಂದೇಶಗಳನ್ನು ಅವನಲ್ಲಿ ತಿಳಿಸಿ ಅವನನ್ನು ನಾನಾ ವಿಧವಾಗಿ ಪೂಜಿಸಿ ತಲೆ ಬಗ್ಗಿ ನಮಸ್ಕರಿಸಿದಳು. ಆಮೇಲೆ ಕೃಷ್ಣನು ಅವಳಿಗೆ ಸಮಾಧಾನ ವಾಕ್ಯಗಳನ್ನು ಹೇಳಿ ಅವಳ ಅನುಮತಿಯನ್ನು ಪಡೆದು ಅಲ್ಲಿಂದ ಹಿಂತಿರುಗಿ ದ್ರೌಪದಿಯ ಬಳಿಗೆ ಬಂದು ಅವಳನ್ನು ಕಂಡನು. ಆಮೇಲೆ ಪಾಂಡವ ಪುರೋಹಿತನಾದ ಧೌಮ್ಯ ಮಹರ್ಷಿಯ ಬಳಿಗೆ ಬಂದು ಅವನಿಗೆ ನಮಸ್ಕರಿಸಿ ತನ್ನ ಪ್ರಯಾಣಕ್ಕೆ ಅವನ ಅನುಮತಿಯನ್ನು ಪಡೆದನು. ದ್ರೌಪದಿಯನ್ನು ಸಮಾಧಾನಗೊಳಿಸಿ ಸುಭದ್ರೆಯನ್ನು ಕರೆತಂದು ದ್ರೌಪದಿಯ ವಶದಲ್ಲಿ ಬಿಟ್ಟು ಅಲ್ಲಿಂದ ಅರ್ಜುನನೊಡಗೂಡಿ ತಿರುಗಿ ಇತರ ಪಾಂಡವರಿದ್ದಲ್ಲಿಗೆ ಬಂದನು. ದೇವತೆಗಳಿಂದ ಪರಿವೃತನಾದ ದೇವೇಂದ್ರನಂತೆ ಕೃಷ್ಣನು ಆ ಐದು ಮಂದಿ ಸಹೋದರರಿಂದ ಪರಿವೃತನಾಗಿ ಪ್ರಯಾಣ ಕಾಲಕ್ಕೆ ಯೋಗ್ಯವಾದ ಮಂಗಳ ಕಾರ್ಯಗಳನ್ನು ನಡೆಸುವುದಕ್ಕಾಗಿ ಸ್ನಾನ ಮಾಡಿ ಶುಚಿಯಾಗಿ ಬಂದು ದೇಹಾಲಂಕಾರಗಳನ್ನು ಮಾಡಿಕೊಂಡು ದೇವತೆಗಳನ್ನು ಬ್ರಾಹ್ಮಣರನ್ನು ಪೂಜಿಸಿದನು. ಬ್ರಾಹ್ಮಣರಿಗೆ ನಮಸ್ಕರಿಸಿ ಗಂಧ ಪುಷ್ಪಾದಿಗಳಿಂದಲೂ ದಾನಾದಿಗಳಿಂದಲೂ ಸತ್ಕರಿಸಿದನು. ಈ ಕಾರ್ಯವನ್ನೆಲ್ಲ ಮುಗಿಸಿ ಕೃಷ್ಣನು ಪ್ರಯಾಣ ಸನ್ನದ್ಧನಾಗಿ ಪಾಂಡವರ ಅರಮನೆಯ ಹೊರಗಿನ ತೊಟ್ಟಿಯನ್ನು ದಾಟಿ ಬರುವಷ್ಟರಲ್ಲಿ ಅಲ್ಲಿ ಅನೇಕ ಬ್ರಾಹ್ಮಣರು ಮೊಸರು, ಗರಿಕೆ, ಅಕ್ಷತೆ, ಪೂರ್ಣ ಕುಂಭಗಳು, ಫಲಗಳು ಈ ಮಂಗಳ ದ್ರವ್ಯಗಳನ್ನೆಲ್ಲ ಇಟ್ಟುಕೊಂಡು ಸ್ವಸ್ತಿ ವಾಚನಗಳನ್ನು ಮಾಡುತ್ತಿರಲು ಅವರೆಲ್ಲರಿಗೂ ಯಥೇಚ್ಛವಾದ ದ್ರವ್ಯವನ್ನು ಕೊಟ್ಟು ಪ್ರದಕ್ಷಿಣವನ್ನು ಮಾಡಿದನು.
ಆಮೇಲೆ ಕತ್ತಿ, ಗದೆ, ಶಾರಂಗ, ಚಕ್ರ ಮೊದಲಾದ ಸರ್ವಾಯುಧಗಳಿಂದ ಕೂಡಿದುದಾಗಿಯೂ ಮಂಗಳಕರವಾಗಿಯೂ ವೇಗ ಗಮನವುಳ್ಳದ್ದಾಗಿಯೂ ಇರುವ ಗರುಡ ಧ್ವಜವುಳ್ಳ ತನ್ನ ಸುವರ್ಣ ರಥವನ್ನೇರಿ ಒಳ್ಳೆ ಶುಭ ನಕ್ಷತ್ರವುಳ್ಳ ಶುಭ ತಿಥಿಯಲ್ಲಿ ಸುಮುಹೂರ್ತವನ್ನು ನೋಡಿ ಅಲ್ಲಿಂದ ಪ್ರಯಾಣ ಹೊರಟನು. ಕೃಷ್ಣನು ಶೈಬ್ಯ ಸುಗ್ರೀವಗಳೆಂಬ ಎರಡು ಉತ್ತಮಾಶ್ವಗಳ ಮೇಲೆ ಹೂಡಿದ ತನ್ನ ರಥವನ್ನು ಏರಿ ಕುಳಿತೊಡನೆ ಯುಧಿಷ್ಠಿರನು ಅವನ ಹಿಂದೆ ಆ ರಥವನ್ನೇರಿ ಸಾರಥ್ಯಕ್ಕಾಗಿ ರಥದಲ್ಲಿ ಕುಳಿತಿದ್ದ ದಾರುಕನ ಕೈಯಿಂದ ಕುದುರೆಗಳ ಹಗ್ಗವನ್ನು ತನ್ನ ಕೈಗೆ ತೆಗೆದುಕೊಂಡು ಆ ದಾರುಕನನ್ನು ಹಿಂದಕ್ಕೊತ್ತರಿಸಿ ತಾನೇ ಕೃಷ್ಣನಿಗೆ ಸಾರಥ್ಯವನ್ನು ಮಾಡತೊಡಗಿದನು. ಆಮೇಲೆ ಅರ್ಜುನನು ಆ ರಥವನ್ನೇರಿ ಕುಳಿತು ಚಿನ್ನದ ಹಿಡಿಗಳುಳ್ಳ ಬಿಳಿ ಚಾಮರವನ್ನು ಹಿಡಿದು ದುಂಡಗೆ ನೀಡಿದ ತನ್ನ ತೋಳುಗಳಿಂದ ಅದನ್ನು ಪ್ರದಕ್ಷಿಣವಾಗಿ ಸುತ್ತಿ ಸುತ್ತಿ ಕೃಷ್ಣನಿಗೆ ಬೀಸುತ್ತಿದ್ದನು. ಅದರಂತೆಯೇ ಭೀಮಸೇನನು ರಥವನ್ನೇರಿ ನೂರು ಅಡ್ಡಗಡ್ಡೆಗಳಿಂದ ವಿಶಾಲವಾಗಿಯೂ ಹೂವಿನ ಜಾಲರಿಗಳಿಂದ ಅಲಂಕೃತವಾಗಿಯೂ ವೈಡೂರ್ಯ ದಂಡವುಳ್ಳದ್ದಾಗಿಯೂ ಇರುವ ಸುವರ್ಣಾಲಂಕೃತವಾದ ಒಂದು ಶ್ವೇತ ಛತ್ರವನ್ನು ತನ್ನ ಕೈಯಿಂದಲೇ ಕೃಷ್ಣನಿಗೆ ಹಿಡಿಯುತ್ತಿದ್ದನು. ಹೀಗೆ ಭೀಮಾರ್ಜುನರು ನಕುಲ ಸಹದೇವರು ಕೃಷ್ಣನನ್ನು ಸುತ್ತಿ ಮುತ್ತಿ ಸೇವಿಸುತ್ತಿರಲು ಋತ್ವಿಕ್ಕುಗಳು ಪುರಜನರು ಆ ಕೃಷ್ಣನನ್ನು ಕೃಷ್ಣನ ರಥವನ್ನು ಹಿಂಬಾಲಿಸಿ ಹೊರಟರು. ಹೀಗೆ ಕೃಷ್ಣನು ಅನೇಕ ಪ್ರಿಯ ಶಿಷ್ಯರಿಂದ ಪರಿವೃತನಾದ ಗುರುವಿನಂತೆ ತನಗೆ ಪ್ರಾಣ ಸಮಾನರಾದ ಪಂಚ ಪಾಂಡವರಿಂದ ಪರಿವೃತನಾಗಿ ಶೋಭಿಸುತ್ತಾ ಪ್ರಯಾಣ ಬೆಳೆಸಿದನು. ಆಗ ಬ್ರಾಹ್ಮಣೋತ್ತಮನಾದ ಧೌಮ್ಯನು ಅನೇಕ ವೃದ್ಧ ಬ್ರಾಹ್ಮಣರಿಂದ ಪರಿವೃತನಾಗಿ ತಾನಿದ್ದ ರಥದ ಮೇಲೆ ಅಭಿಮನ್ಯುವನ್ನು ಏರಿಸಿಕೊಂಡು ಕೃಷ್ಣನನ್ನು ಹಿಂಬಾಲಿಸಿ ಹೊರಟನು. ಹೀಗೆ ಕೃಷ್ಣನು ಎಲ್ಲರೊಡನೆ ಪ್ರಯಾಣ ಮಾಡಿ ಇಂದ್ರಪ್ರಸ್ಥವನ್ನು ದಾಟಿ ಒಂದು ಹರದಾರಿಯ ದೂರಕ್ಕೆ ಹೋದ ಮೇಲೆ ಅರ್ಜುನನನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಮುಂದಿನ ಪ್ರಯಾಣಕ್ಕೆ ಅನುಮತಿಯನ್ನು ಕೇಳಿ ತನ್ನನ್ನು ದಾರಿ ಕಳುಹಿಸುವುದಕ್ಕಾಗಿ ಬಂದವರನ್ನೆಲ್ಲ ಹಿಂತಿರುಗುವಂತೆ ಕೇಳಿಕೊಂಡನು. ಯುಧಿಷ್ಠಿರನನ್ನು, ಭೀಮನನ್ನು, ನಕುಲ ಸಹದೇವರನ್ನು ಯಥೋಚಿತವಾದ ಪ್ರಿಯವಾಕ್ಯಗಳಿಂದ ಗೌರವಿಸಿದನು. ಧರ್ಮರಾಜನು ಭೀಮನು ಕೃಷ್ಣನನ್ನು ಬಿಗಿದಪ್ಪಿಕೊಂಡರು. ನಕುಲ ಸಹದೇವರಿಬ್ಬರು ಕೃಷ್ಣನಿಗೆ ನಮಸ್ಕರಿಸಿದರು. ಹೀಗೆ ಕೃಷ್ಣನು ಅರ್ಧ ಯೋಜನ ದೂರಕ್ಕೆ ಪ್ರಯಾಣ ಮಾಡಿದ ಮೇಲೆ ಧರ್ಮರಾಜನನ್ನು ಹಿಂತಿರುಗುವಂತೆ ಹೇಳಿ ಮುಂದಿನ ಪ್ರಯಾಣಕ್ಕೆ ಅವನ ಅನುಮತಿಯನ್ನು ಕೇಳುತ್ತಾ ಪಾದಗಳೆರಡನ್ನು ಮುಟ್ಟಿ ನಮಸ್ಕರಿಸಿದನು. ಆಗ ಧರ್ಮರಾಜನು ಕೃಷ್ಣನನ್ನು ಕೈ ಹಿಡಿದು ಮೇಲಕ್ಕೆಬ್ಬಿಸಿ ಅವನ ತಲೆಯನ್ನು ಆಘ್ರಾಣಿಸಿ, ಕೃಷ್ಣ, ಇನ್ನು ನೀನು ಹೋಗಿ ಬಾ ಎಂದು ಅನುಮತಿಯನ್ನು ಕೊಟ್ಟನು. ಆಮೇಲೆ ಕೃಷ್ಣನು ಪಾಂಡವರಿಗೆ ತಾನು ಸಮಯದಲ್ಲಿ ಸಹಾಯ ಮಾಡುವಂತೆ ವಾಗ್ದಾನವನ್ನು ಮಾಡಿ ಸಮಸ್ತ ಪರಿವಾರಗಳೊಡನೆ ತನ್ನನ್ನು ಹಿಂಬಾಲಿಸಿ ಬರುತ್ತಿರುವ ಪಾಂಡವರನ್ನು ಹಿಂತಿರುಗಿಸಿ ಮುಂದಿನ ಪ್ರಯಾಣವನ್ನು ಬೆಳೆಸಿ ಇಂದ್ರನು ಅಮರಾವತಿಗೆ ಪ್ರಯಾಣ ಮಾಡುವಂತೆ ದ್ವಾರಕೆಯ ಕಡೆಗೆ ಹೊರಟನು.
ಪಾಂಡವರಿಗಾದರೂ ಕೃಷ್ಣನನ್ನು ಎಷ್ಟೆಷ್ಟು ನೋಡಿದರೂ ತೃಪ್ತಿಯಿಲ್ಲದೆ ತಮ್ಮ ಕಣ್ಣಿಗೆ ಕಾಣುವವರೆಗೂ ಅವನ ರಥವನ್ನು ನೋಡುತ್ತಿದ್ದರು. ರಥವು ಕಣ್ಮರೆಯಾದ ಮೇಲೆ ತಮ್ಮ ಮನಸ್ಸಿನಿಂದಲೇ ಅವನನ್ನು ಹಿಂಬಾಲಿಸಿದರು. ನೇತ್ರಾನಂದಕರನಾದ ಆ ಶ್ರೀಕೃಷ್ಣನ ರಥವು ಶೀಘ್ರದಲ್ಲಿಯೇ ಕಣ್ಮರೆಯಾಯಿತು. ಇತ್ತಲಾಗಿ ಪಾಂಡವರಿಗೆ ಕೃಷ್ಣನನ್ನು ಅಗಲಿ ಹೋಗುವುದಕ್ಕೆ ಮನಸ್ಸಿಲ್ಲದೆ ಅವರು ಎಷ್ಟೋ ಕಷ್ಟದಿಂದ ಹಿಂತಿರುಗಿ ತಮ್ಮ ಪುರಕ್ಕೆ ಬಂದು ಸೇರಿದರು. ಅತ್ತಲಾಗಿ ಕೃಷ್ಣನು ಕೂಡ ವೇಗದಿಂದ ರಥವನ್ನು ಬಿಡಿಸಿಕೊಂಡು ಯಾವಾಗಲೂ ತನ್ನನ್ನು ಬಿಡದೆ ಹಿಂಬಾಲಿಸುತ್ತಿರುವ ವೀರನಾದ ಸಾತ್ಯಕಿಯೊಡನೆಯೂ ಸಾರಥಿಯಾದ ದಾರುಕನೊಡನೆಯೂ ಗರುಡನಂತೆ ಮಹಾವೇಗದಿಂದ ದ್ವಾರಕೆಗೆ ಬಂದು ಮುಟ್ಟಿದನು. ಓ ಜನಮೇಜಯ ರಾಜ, ಇತ್ತಲಾಗಿ ಧರ್ಮರಾಜನು ತನ್ನ ಸಹೋದರರೊಡನೆಯೂ ಇಷ್ಟ ಮಿತ್ರರೊಡನೆಯೂ ಕೂಡಿ ಅಲ್ಲಿಂದ ಹಿಂತಿರುಗಿ ಪುರವನ್ನು ಪ್ರವೇಶಿಸಿದ ಮೇಲೆ ಅವರೆಲ್ಲರನ್ನು ಅವರವರ ಮನೆಗೆ ಹೋಗಲು ಅನುಮತಿಸಿ ತನ್ನ ಪ್ರಿಯೆಯಾದ ದ್ರೌಪದಿಯೊಡನೆ ಸುಖ ಸಲ್ಲಾಪದಿಂದಿರುತ್ತಿದ್ದನು. ಅತ್ತಲಾಗಿ ಕೃಷ್ಣನು ಕೂಡ ತನ್ನ ಪಟ್ಟಣಕ್ಕೆ ಬಂದೊಡನೆ ಉಗ್ರಸೇನನೆ ಮೊದಲಾದ ಯಾದವ ಶ್ರೇಷ್ಠರಿಂದ ವಿಶೇಷವಾಗಿ ಸತ್ಕರಿಸಲ್ಪಡುತ್ತಾ ವೃದ್ಧನಾದ ತನ್ನ ತಂದೆಯನ್ನು, ತಾಯಿಯನ್ನು, ಆಹುಕನನ್ನು, ಅಣ್ಣನಾದ ಬಲರಾಮನನ್ನು ಕಂಡು ನಮಸ್ಕರಿಸಿದನು. ಆಮೇಲೆ ಪ್ರದ್ಯುಮ್ನ, ಸಾಂಬ, ನಿಷದ, ಚಾರುದೇಶ್ನ, ಗದ, ಅನಿರುದ್ಧ, ಭಾನು ಮುಂತಾದ ತನ್ನ ಮಿತ್ರರೆಲ್ಲರನ್ನೂ ಕಂಡು ಅವರನ್ನೆಲ್ಲ ಪ್ರೇಮದಿಂದ ಆಲಿಂಗಿಸಿದನು. ಆಮೇಲೆ ತನ್ನ ಮನೆಗೆ ಹೋಗಲು ಕುಲವೃದ್ಧರ ಅನುಮತಿಯನ್ನು ಪಡೆದು ರುಕ್ಮಿಣೀ ದೇವಿಯ ಅಂತಃಪುರಕ್ಕೆ ಬಂದು ಆ ದಿವ್ಯ ಮಂದಿರದಲ್ಲಿ ಸುಖದಿಂದ ಇರುತ್ತಿದ್ದನು. ಓ ಜನಮೇಜಯ ರಾಜ, ಈ ನಡುವೆ ಇತ್ತಲಾಗಿ ದಾನವಶ್ರೇಷ್ಠನಾದ ಮಯನು ಧರ್ಮರಾಜನಿಗಾಗಿ ಶಿಲ್ಪಶಾಸ್ತ್ರಕ್ಕನುಸಾರವಾದ ಸಭೆಯನ್ನು ನಿರ್ಮಿಸತೊಡಗಿದನು. ಇದು ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.